ಇಡೀ ಭಾರತಾನೇ ಇವತ್ತು ಪ್ರತಿಕಾರ ತಗೋಬೇಕು ಅಂತಿದೆ. ಆದ್ರೆ ಪ್ರತಿಕಾರ ತಗೊಳ್ಳೋದ್ಯಾರು? ರಾಜಕೀಯ ನಾಯಕರ ಅಥವಾ ಸಿನಿಮಾ ಹೀರೋಗಳ? ನಮಗಾಗಿ ಪ್ರತಿಕಾರ ತಗೊಳ್ಳೋದು, ಯುದ್ಧ ಭೂಮಿಯಲ್ಲಿ ಎದೆಗೊಟ್ಟು ನಿಲ್ಲೋದು ಒಬ್ಬ ಸೈನಿಕ. ಯಾವಾಗಾದ್ರೂ ಟ್ರೈನಲ್ಲಿ ಬಂದಾಗ ಕೂರೋಕೆ ಸ್ವಲ್ಪ ಜಾಗನೂ ಸಿಗದೇ ಇರುವಂತಹ ಒಬ್ಬ ಸೈನಿಕ. ನಮ್ಮ ಕಾರ್ಪೊರೇಟ್ ಸಂಬಳದಲ್ಲಿ ಅರ್ಧ ಕೂಡ ಪಡೆಯದಂತಹ ಒಬ್ಬ ಸೈನಿಕ. ಬೇಕಾದಾಗ ಸಿಕ್ ಲೀವ್, ಪ್ಲಾನ್ಡ್ ಲೀವ್ ತಗೊಳ್ಳೋಕೆ ಆಗದೆ ವರ್ಷಕ್ಕೊಂದೇ ಒಂದು ಸರಿ ಕುಟುಂಬನ ನೋಡೋಕೆ ಬರುವಂತಹ ಒಬ್ಬ ಸೈನಿಕ. ಅಪ್ಪ, ಅಮ್ಮ, ಮಡದಿ, ಮಕ್ಕಳು ಎಲ್ರನ್ನೂ ಬಿಟ್ಟು ಗಡಿಯಲ್ಲಿ ಸತ್ರೂ ಪರವಾಗಿಲ್ಲ ಅಂತ ಕಲ್ಲಿನ ತರ ನಿಂತಿರೋ ಒಬ್ಬ ಸೈನಿಕ. ದೇವ್ರು ಎಲ್ಲಾ ಕಡೆ ನಿಜವಾಗಿಯೂ ಇದಾರಾ ಇಲ್ವಾ ಅಂತ ನಮಗ್ ಗೊತ್ತಿಲ್ಲ, ನಮ್ಮನ್ ಕಾಪಾಡ್ತಾರಾ ಅಂತಾನೂ ಗೊತ್ತಿಲ್ಲ. ಆದ್ರೆ ದೇವ್ರಿರೋದು ನಮ್ಮ ಭಾವನೆಗಳಲ್ಲಿ, ಆಲೋಚನೆಗಳಲ್ಲಿ. ಅದಕ್ಕೆ ಏನೋ ಈ ಸೈನಿಕರು ನನ್ನ ಕಣ್ಣಿಗೆ ದೇವ್ರಂತೆ ಕಾಣಿಸ್ತಿದ್ದಾರೆ. ತನ್ನ ಮಡದಿಯ ಹಣೆಯ ಸಿಂಧೂರ ಅಳಿಸುತ್ತೆ ಅಂತ ಗೊತ್ತಿದ್ರು ದೇಶದ ಹೆಣ್ಣು ಮಕ್ಕಳ ಸಿಂಧೂರ.